Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ಇದು ಬುಧವಾರ. ಸೊ ನಾವಿವತ್ತು ನಮ್ಮ ಮನೆ ದೇವರು ಸಾವನದುರ್ಗಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ಹೊರಡಬೇಕು ಅಂದ್ಕೊಂಡು ಅದು ಬೆಳಗ್ಗೆ ಪ್ಲ್ಯಾನ್ ಮಾಡಿದ್ದು. <laughs> ಈಗ ಟೈಮ್ ಬಂದು ಎಕ್ಸಾಕ್ಟಾಗಿ 8:35 ಆಗಿದೆ. ಆ್ಯಕ್ಚುಲಿ ಈ ಪ್ಲ್ಯಾನ್ ಮಾಡ್ಕೊಂಡಿದ್ದು ನಾವು ಎದ್ದಾಗ ಪ್ಲ್ಯಾನ್ ಮಾಡಿದ್ದು, ಅಂದರೆ ನಾವು 7 o'clock ಎದ್ದಿದ್ದು ಇವತ್ತು ಹಾಲಿಡೇ ಅಂತ ಹೇಳ್ಬಿಟ್ಟು. ಸೊ ಅವಾಗ ಪ್ಲ್ಯಾನ್ ಮಾಡಿದ್ದು. ಈಗ ಮನೆ ಕ್ಲೀನ್ ಮಾಡಿದೆ ನಾನು, ಇವತ್ತು ರಜಾ ಅಂತ ಹೇಳ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ಸೊ Wednesday ಬೇರೆ ಅಲ್ವಾ, ನಾನೇನು ಬೇಗ ಪೂಜೆ ಮಾಡೋದಿಲ್ಲ. ಸೊ ಹಾಗಾಗಿ ಮಲ್ಕೊಂಡಿದ್ದೆ. ಈಗ ಅವ್ರು ಹೇಳಿದಾಗ ಸರಿ ಹೋಗೋಣ, ಅವ್ರಿಗೆ ರಜಾ ಇದ್ದಾಗ ಅಷ್ಟೇ ನಾವು ಹೊರಗಡೆ ಹೋಗೋದಕ್ಕಾಗೋದು ಸರಿ ಅಂತ ಹೇಳಿದೆ. ಬ್ರೇಕ್ಫಾಸ್ಟ್ ಅಂತ ಏನಾದರೂ ಮಾಡಲೇಬೇಕು. ಸೊ ನಾನು ಅದಕ್ಕೆ ಆಲ್ರೆಡಿ ರೈಸ್ ಮಾಡ್ಕೊಂಡಿದ್ದೀನಿ. ಈಗ ರಸಮ್ಗೆ ಇಟ್ಕೊಂಡಿದ್ದೀನಿ ಬೇಗ ಆಗೋಂಗೆ. ಸೊ ರಸಮ್ ಮಾಡಿದ್ಮೇಲೆ ನಾನು ಒಂದು ಕಡೆ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಸ್ಲ್ಯಾಬ್ ಒಂದು ಕ್ಲೀನ್ ಮಾಡ್ಕೊ. ಸೊ ಈ ಕಡೆ ಎಲ್ಲ ಕ್ಲೀನ್, ಏನು ಪೂಜೆಗೆ ನಾನು ಇನ್ನೂನೆಲ್ಲ ಏನೂ ಒರೆಸ್ಕೊಂಡಿಲ್ಲ. ಸೊ ಅದನ್ನೆಲ್ಲ ಬೇಗ ಮಾಡ್ಕೋಬೇಕು. ಸೊ ಆದಷ್ಟು ಆದಷ್ಟು ಒಂದು 10 ಹಂಗೆ ಇಲ್ಲಿಂದ ಬಿಡೋಣ ಅಂದ್ಕೊಂಡಿದ್ದೀನಿ. ನಾವು ಹೋಗೋದಕ್ಕೆ ಏನಿಲ್ಲ ಅಂದರೆ 1 ಅವರ್ ಬೇಕೇ ಬೇಕು. ಸೊ ಬೇಗನೆ ಹೋಗೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಬೇಗ ಬೇಗ ಕೆಲಸ ಮಾಡಬೇಕು. ನಾನು ಈಗ ಮನೆಯೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿನೂ ಆಗಿಬಿಟ್ಟಿದ್ದೀನಿ ಒಂದೇ ಸರಿ. ಇನ್ನು ಪೂಜೆ ಮಾಡಿಬಿಟ್ಟು ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾರೆ. ನನ್ನ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೀನಿ, ಅವ್ರು ತಿನ್ಕೊಂಬಿಡ್ಲಿ ಅಂತ ಹೇಳ್ಬಿಟ್ಟು. ಅಷ್ಟು ನಾನು ದೇವ್ರ ಮನೆಯೆಲ್ಲ ರೆಡಿ ಮಾಡ್ತೀನಿ, ಅವರು ಬಂದು ದೀಪ ಹಚ್ತಾರೆ. ಸೊ ಆಮೇಲೆ ನಾನು ಕೂಡ ಪೂಜೆ ಮಾಡ್ತೀನಿ. ಆ್ಯಕ್ಚುಲಿ ನನಗೆ ಇವತ್ತು ಏಕಾದಶಿ ಅನ್ನೋದೇ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಗೊತ್ತಿತ್ತು ಅನಿಸುತ್ತೆ. ಅವರು ಬೆಳಗ್ಗೆ ನಾನು ಎದ್ದಾಗ ಹಂಗಂದ್ರು, ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ. ನನಗೆ ಗೊತ್ತಿಲ್ಲ. ಆಮೇಲೆ ಒಂದು 8:30 ಹಂಗೆ ನಮ್ಮಮ್ಮ ಫೋನ್ ಮಾಡ್ತಾರೆ, ಇವತ್ತು ಏಕಾದಶಿ ಆಯಿತಾ ನಿಂದು ಪೂಜೆ ಎಲ್ಲ ಅಂತ. ನನಗೆ ಆ್ಯಕ್ಚುಲಿ ನಾನು ಅದನ್ನು ನೆನಪಲ್ಲೂ ಇಟ್ಕೊಂಡು ಮರ್ತೇ ಬಿಟ್ಟಿದ್ದೀನಿ ನಾನು. ಇವತ್ತು Wednesday ಅಲ್ವಾ, ಸೊ ನಿಧಾನಕ್ಕೆ ಪೂಜೆ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ನಾನು ಪೂಜೆ ಮುಗಿಸೋ ಅಷ್ಟರಲ್ಲಿ 10 ಆಯಿತು. ಹಾಗೆ ಇನ್ನೇನು ರೆಡಿ ಆಗಿದ್ದೀವೆಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಲಾಸ್ಟಲ್ಲಿ ಇನ್ನೇನು ಹೊರಡುವಾಗ ಒಂದಷ್ಟು ವಿಡಿಯೋಗಳ್ನ ಮಾಡಿಸ್ತಾ ಇದ್ದೆ ನನ್ನ ಮನೆಯವ್ರ ಕೈಲೇ. ಸೊ ಹಾಗೆ ನಾವು ಮನೆ ಬಿಡೋ ಅಷ್ಟರಲ್ಲಿ 10 ಆಗಿತ್ತು. ನೋಡಿ.
ನಾನು ನನ್ನ ಹಸ್ಬೆಂಡ್ ಏನಾದರೂ ಮದುವೆಗಿಂತ ಮುಂಚೆ ಅಥವಾ ಮದುವೆ ಆದ್ಮೇಲೆ, ನನ್ನ ಮಕ್ಳು ಹುಟ್ಟೋಕ್ಕಿಂತ ಮುಂಚೆ ಇಲ್ಲಿ ಏನಾದರೂ ದೇವಸ್ಥಾನಕ್ಕೆ ಅಂತ ಬಂದ್ರೆ ಒಂದಷ್ಟೋ ತನಕ ಇಲ್ಲಿ ಆ ಟೈಮ್ ಸ್ಪೆಂಡ್ ಮಾಡಿದ್ವು. ತುಂಬಾ ಚೆನ್ನಾಗಿದೆ ಪಾರ್ಕ್ ಒಳಗಡೆ ಎಲ್ಲ. ಅಂದ್ರೆ ಚೆನ್ನಾಗಿದೆ ಕುತ್ಕೊಂಡು ಮಾತಾಡೋದಕ್ಕೆ ಎಲ್ಲ ಚೆನ್ನಾಗಿತ್ತು. ಸೊ ತುಂಬಾನೇ ನೆನಪು ಅಂದ್ರೆ ನಮ್ಗೆ ಇಲ್ಲಿ ಎಷ್ಟೊಂದು ನೆನಪಿದೆ. ತುಂಬಾ ನನ್ಗಂತೂ ಈ ದೇವಸ್ಥಾನದ ಪರವಾಗಿಲ್ಲ, ನನ್ನ ಮಕ್ಳಿಗೆ ಹೇಳ್ಕೊಂಡ್ ಬರ್ತಾ ಇರ್ತೀನಿ ನಾನು, ನಿಮ್ಮಪ್ಪ ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದು, ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದು ಅಂತ ಎಷ್ಟೊಂದು ಕಡೆ. ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ.
ಧರ್ಮೋ ರಕ್ಷಿತಾ ರಕ್ಷಿತಃ.
ಸೊ ಹಾಗೆ ದೇವಸ್ಥಾನಕ್ಕೆ ಫೈನಲಿ ಬರ್ತಾ ಇದ್ದೀವಿ. ಪೂಜೆ ಎಲ್ಲ ಚೆನ್ನಾಗಾಯ್ತು. ಈಗ ನಾವು ಬಂದು ಕಾರಲ್ಲಿ ಕೂತಿದ್ದೀವಿ. ಇವರು ನನ್ನ ಮಗಳು, ನಮ್ಮ ಮನೆಯವರು ಹೋಗಿ ಚುರುಮುರಿ ತರೋದಕ್ಕೆ ಹೋಗಿದ್ದಾರೆ. ಸೊ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ತುಂಬಾನೇ ಕೋತಿಗಳು ಕಾಟ. ಸೊ ಅದಕ್ಕೋಸ್ಕರ ಬಂದು ಕಾರಲ್ಲಿ ಕೂತಿದ್ದೀವಿ. ಸ್ವಲ್ಪ ಮೋಡ ಇತ್ತು, ಒಂಥರ ಮಳೆ ಬರೋ ಥರನೇ ಇತ್ತು. ನೋಡಿದ್ರೆ ಆಗ್ಲೇ ಬಿಸಿಲು ಬರಂಗ್ ಆಗ್ಬಿಟ್ಟಿದೆ. ವೆದರ್ ಎಷ್ಟೆಷ್ಟು ಬೇಗ ಹೆಂಗ್ ಹೆಂಗ್ ಚೇಂಜ್ ಆಗ್ಬಿಡುತ್ತೆ ಅಲ್ವಾ? ಆಗ ಒಂಥರ ಬಿಸಿಲು ಇದ್ದಂಗೆ, ಮೋಡ ಇದ್ದಂಗೆ ಇತ್ತು. ಈಗ ನೋಡಿ ಒಂಥರ ಬಿಸಿಲು ಬಂದಂಗೆ ಬಂತು. ನೋಡ್ರೆ ಮತ್ತೆ ಮೋಡ ಆದಂಗೆ ಆಗ್ತಾ ಇದೆ. ನಾನು ರಶ್ ಇರುತ್ತೆ ಇವತ್ತು ಏಕಾದಶಿ ಅಂತ ಅನ್ಕೊಂಡೆ, ಬಟ್ ಅಷ್ಟು ರಶ್ ಇಲ್ಲ. ಬೇಗನೆ ದರ್ಶನನೂ ಆಯಿತು, ಚೆನ್ನಾಗಿ ದರ್ಶನನೂ ಆಯಿತು. ಬೇಗನೆ ಒಂದು 15 ಮಿನಿಟ್ಸಲ್ಲೆಲ್ಲ ನಾವು ದೇವಸ್ಥಾನದಿಂದ ಆಚೆನೆ ಬಂದ್ಬಿಟ್ಟು ಚೆನ್ನಾಗಿತ್ತು, ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ನಾನೇನು ಬ್ರೇಕ್ಫಾಸ್ಟ್ ಏನು ಮಾಡ್ಕೊಂಡು ಬಂದಿರಲಿಲ್ಲ, ಇವರೆಲ್ಲ ಮಾಡ್ಕೊಂಡಿದ್ರು. ಸೊ ಅದಕ್ಕೋಸ್ಕರ ಚಿರ್ಮುರಿ ಏನಾದ್ರು ತಿನ್ಕೊಳ್ಳೋಣ, ನಾವು ಇಲ್ಲಿಗೆ ಬಂದರೆ ಯಾವಾಗಲೂ ಚಿರ್ಮುರಿ ತಿನ್ಕೊಂಡೇ ಹೋಗೋದು. ಸೊ ಚಿರ್ಮುರಿ ತಗೊಳ್ತಾ ಇದ್ದಾರೆ, ಚಿರ್ಮುರಿ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಹೊಟ್ಟೆ ಅಂತೂ ನಿಜವಾಗ್ಲೂ ತುಂಬಾನೇ ಹಶ್ವಾಗ್ತಾ ಇದೆ. ನನ್ನ ಮಗಳಲ್ಲಿ ಬರ್ತಾ ಇದ್ದಾಳೆ.
ಇನ್ನ ಚುರುಮುರಿ ತಗೋ ಬಂದ್ರು. ನಮ್ಮ ಮನೆಯವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಸ್ಬಿಟ್ಟಿದ್ದಾರೆ. ನನ್ ಮಗ ಖಾರ ಅಂತ ಅಂತಿದ್ದಾನೆ. ಬಟ್ ನಾನಂದ್ರೆ ಹೊರಗಡೆ ಬೇರೆ ಕಡೆ ಎಲ್ಲಿ ಚುರುಮುರಿ ಅಷ್ಟು ಇಷ್ಟಪಡೋದಿಲ್ಲ, ನನ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಚುರುಮುರಿ ಎಲ್ಲ. ಬಟ್ ಈ ಸೈಡ್ ಬಂದಾಗ ತುಂಬಾ ಚೆನ್ನಾಗಿ ಮಾಡ್ತಾರೆ ಚುರುಮುರಿ ಅಂತ ಹೇಳ್ಬಿಟ್ಟು ಚುರುಮುರಿ ತಿನ್ಕೊಂಡು ಹೋಗ್ತಿದ್ದೋ. ಇಲ್ಲಿ ಈ ತರ ಎಷ್ಟೊಂದ್ ಪ್ಲೇಸಸ್ ಇದೆ, ತುಂಬಾನೇ ಫೋಟೋಸ್ಗಳಿಗೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ನೇಚರ್ ಮಧ್ಯದಲ್ಲಿ ಹೆಂಗೆ ಫೋಟೋ ಇಟ್ಕೊಂಡ್ರು ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಆಗುತ್ತೆ, ಆ ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಅಂದ್ರೆ ನಾನು ನನ್ನ ಹಸ್ಬೆಂಡ್ ಏನಾದ್ರು ಒಬ್ರೆ ಅಂದ್ರೆ ನಾವು ಜಾಸ್ತಿ ಗಾಡಿಲೇ ಬರ್ತಾ ಇದ್ದಿದ್ದು. ಸೊ ಹಂಗ್ ಬಂದಾಗೆಲ್ಲ ಈ ಕಡೆ ಎಲ್ಲಾದ್ರೂ ನಿಲ್ಸ್ಬಿಟ್ಟು ನಾನು ನಮ್ಮ ಮನೆಯವರೆಲ್ಲ ಫೋಟೋ ಇಟ್ಕೊಂಡ್ ಬರ್ತಾ ಇದ್ದೆ. ನನ್ನ ಮಕ್ಳಿಗೆ ಅದನ್ನೆಲ್ಲ ತೋರ್ಸೋಣ ಅಂತ ಹೇಳ್ಬಿಟ್ಟು ಹೋಗಿ ಹಾಗೆ ಒಂದಷ್ಟು ಚೆನ್ನಾಗಿರುತ್ತೆ. ನೇಚರ್ ಮಧ್ಯೆ ಇರೋದೇ ತುಂಬಾ ಖುಷಿ ಆಗುತ್ತೆ. ನನ್ ಮಕ್ಳಿಗಂತೂ ಈ ತರ ಬೆಟ್ಟ ಈ ತರ ಎಲ್ಲ ಸಿಕ್ಬಿಟ್ರಂತೂ ಅವ್ರದೇ ಆಟ ಇರುತ್ತೆ. ಒಂದಷ್ಟು ತನಕ ಟೈಮ್ ಸ್ಪೆಂಡ್ ಮಾಡ್ದು ಆಮೇಲೆ ಒಂದಷ್ಟು ವಿಡಿಯೋಗಳು ಮಾಡ್ಕೊಂಡು. ಹೊಟ್ಟೆ ತುಂಬಲಿಲ್ಲ ಅಂತ ಹೇಳ್ಬಿಟ್ಟು ಬಿಸ್ಕೆಟ್ಸ್ ಆದ್ರೂ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಕಾರ್ ನಿಲ್ಸಿದೀವಿ. ಅಂಗಡಿಗೆ ಹೋಗಿದ್ದಾರೆ ಬಿಸ್ಕೆಟ್ಸ್ ತರೋದಕ್ಕೆ. ನಿಜವಾಗ್ಲೂ ಇವತ್ತು ತುಂಬಾನೇ ಹೊಟ್ಟೆ ಹಸಿವಾಗ್ತಾ ಇದೆ. ನೋಡಿಲ್ಲಿ. ಇನ್ನ ನಾವಲ್ಲಿಂದ ಆಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಂಟಪ ತಗೊಂಡ್ ನೋಡೋಣ ಅಂತ ಹೇಳ್ಬಿಟ್ಟು ಅಂದ್ರೆ ಒಂದಷ್ಟು ಕಡೆ ನೋಡಿದ್ದು. ಈಗ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ತೋರಿಸಿದ ಅಂತ ಹೇಳಿರ್ಲಿಲ್ಲ. ಅದು ಮಂಟಪ ನೋಡೋಣ ಅಂತ ಹೋಗಿದ್ದು. ಸೊ ನಾನು ಶಾಪಿಂಗ್ ಅಂತ ಹೋದಾಗ ಅಲ್ಲೂ ನೋಡ್ಕೊಂಡು ಬಂದಿದ್ದು. ಸೊ ಈಗ ಇಲ್ಲಿ ಬೇರೆ ಕಡೆ ಒಂದ್ ಕಡೆ, ಇಲ್ಲಿ ಒಂದ್ ಕಡೆ ನೋಡೋಣ ಅಂತ ಹೇಳ್ಬಿಟ್ಟು ಹಂಗೆ ಬಂದು. ತುಂಬಾ ಚೆನ್ನಾಗಿತ್ತು ಇಲ್ಲಿ ಎಷ್ಟೋ ಮಂಟಪಗಳು. ನಾನಂದ್ರೆ ವರಮಹಾಲಕ್ಷ್ಮಿ ಹಬ್ಬನ ದೇವ್ರ ಮನೆ ಒಳಗಡೆನೆ ಕೂರ್ಸ್ ಮಾಡ್ತಿದ್ದೆ. ಅಂದ್ರೆ ನಮ್ದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನನ್ಗಲ್ಲಿ ಕೂರ್ಸೋದಕ್ಕೆ ಅಷ್ಟು ನೀಟಾಗಿ ಆಗ್ತಾ ಇರ್ಲಿಲ್ಲ. ಸೊ ಅದಕ್ಕೆ ಹೋದ್ ವರ್ಷನೇ ತಗೊಳ್ಳೋಣ ಅನ್ಕೊಂಡೆ, ಬಟ್ ಆಗ್ಲಿಲ್ಲ. ಅದಕ್ಕೋಸ್ಕರ ಈ ವರ್ಷ ತಗೊಬೇಕು ತಗೊಬೇಕು ಅಂತ ನೋಡ್ತಾನೆ ಇದ್ದೀನಿ. ಬಟ್ ನಾವೇನಂದ್ರೆ ತಗೊಳ್ಳೋದಕ್ಕಿನ್ನ ನಾವೇ ಮಾಡ್ಸೋಣ ಅಂತ ಅನ್ಕೊಂಡು, ಬಟ್ ಮಾಡ್ಸೋದು ತಗೊಳ್ಳೋದು ಎರಡು ಅಲ್ಲೇ ಹೋಗ್ಬಿಡುತ್ತೆ. ಸೊ ಅದಕ್ಕೆ ನೋಡೋಣ, ಚೆನ್ನಾಗಿ ಮಾಡ್ಕೊಡ್ತಾರೆ. ನಮ್ಮ ಮನೆಯವ್ರಿಗೆ ಗೊತ್ತಿರೋರೆ ಯಾರೋ ಒಬ್ರು ಇದಾರೆ ಅಂತ ಹೇಳಿದ್ರು. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಹೋದು. ಲಾಸ್ಟಲ್ಲಿ ನಾನು ಈ ಮಂಟಪನ, ಈಗ ನಾವು ನೋಡ್ತಾ ಇರೋ ಈ ತರ ಮಂಟಪನ ಮಾಡ್ಕೊಡೋದಕ್ಕೆ ಹೇಳಿದೀನಿ. ಅಂದ್ರೆ ಇದೇ ರೀತಿ ಈ ಮಂಟಪ ಅಲ್ಲ, ಇದು ಬೇರೆ ಯಾರೋ ಆರ್ಡರ್ ಕೊಟ್ಟಿರೋದಂತೆ ಈ ತರ ಡಿಸೈನ್ ಅಲ್ಲೇನೆ. ಬಟ್ ಅದು ಸ್ವಲ್ಪ ದೊಡ್ಡದಾಗಿರ್ಲಿ ಅಂತ ಹೇಳ್ಬಿಟ್ಟು. ಇದು ಬಂದು 4.5 ಇಂಚ್ ಏನೋ, ನಮ್ದು ಸ್ವಲ್ಪ 5.5 ಏನೋ ಹೇಳಿದ್ದಾರೆ, ಒಂದ್ ಸ್ವಲ್ಪ ಇರ್ಲಿ ಅಂತ ಹೇಳ್ಬಿಟ್ಟು. ಓಕೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ಅಲ್ಲಿ ಎಷ್ಟೊಂದು ಮಂಟಪಗಳು ನೋಡ್ಬಿಟ್ಟು ಇಷ್ಟ ಆಯ್ತು. ಬಟ್ ಇದೊಂದು ಲಾಸ್ಟಲ್ಲಿ ಫೈನಲ್ ಮಾಡ್ದು. ಆಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ಅಲ್ಲೂ ಕೂಡ ಅದೇ ಫೋಟೋ ಇತ್ತು. ಸೊ ಸೇಮ್ ಬರ್ಲಿ ನಮ್ಗೆ ಇದೆಲ್ಲ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಮೇಲ್ಗಡೆ ಎಲ್ಲ ಆ ಗೋಪುರದ್ದು ಕಳಶದ್ದು ಇದೆಲ್ಲ ಸ್ವಲ್ಪ ಚೇಂಜ್ ಮಾಡ್ತೀವಿ. ಇನ್ನು ಇಲ್ಲಿ ಎರಡ್ ತರ ಇದೆ ಡಿಸೈನ್ದು, ಇನ್ನೂ ಒಂದ್ ಸ್ಟೆಪ್ ಬರುತ್ತೆ ಅಂತೆಲ್ಲ ಹೇಳಿದ್ದಾರೆ. ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಫಿನಿಶಿಂಗ್ ಎಲ್ಲ ಚೆನ್ನಾಗ್ ಬರ್ಲಿ ಅಂತ ಹೇಳ್ಬಿಟ್ಟು ಅಡ್ವಾನ್ಸ್ ಮಾಡ್ಬಿಟ್ಟು ಹಾಗೆ ನಾವು ಮತ್ತೆ ನಾನು ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ನಾನು 4 ಆಗ್ಬಿಟ್ಟಿತ್ತು. ಅವತ್ತಿನ ದಿನ ಪೂರ್ತಿ ಊಟ ಮಾಡೇ ಇರ್ಲಿಲ್ಲ. ಸೊ ಆಮೇಲೆ ನನಗೇನಂದ್ರೆ ಮಂಟಪ ಅನ್ಬಿಟ್ರಲ್ಲ, ಸರಿ ಫಸ್ಟ್ ಅದನ್ನ ನೋಡ್ಬಿಡೋಣ ಅನ್ನೋ ಖುಷಿ ನನಗೆ, ಫಸ್ಟ್ ವರಮಹಾಲಕ್ಷ್ಮಿ ನೋಡ್ಬಿಡೋಣ ಅಂತ ಹೇಳ್ಬಿಟ್ಟು ಹಂಗೆ ಕರ್ಕೊಂಡು ಹೋಗಿದ್ದೆ. ಸೊ ಹಾಗೆ ಬರ್ತಾ ಬರ್ತಾ ನೋಡ್ತಾ ಇದ್ರೆ ಎಲ್ಲೂ ಪಾರ್ಕಿಂಗ್ ಜಾಗನೇ ಇಲ್ಲ. ಎಷ್ಟೊಂದು ಹೋಟ್ಲ್ ಇದೆ, ಬಟ್ ಪಾರ್ಕಿಂಗ್ ಜಾಗ ಇಲ್ಲ, ಪಾರ್ಕಿಂಗ್ ಜಾಗ ಇಲ್ಲ ಅಂತ ಇನ್ನು ಮುಂದೆ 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 ಹೋಗ್ತಾ ಹೋಗ್ತಾ ಕೊನೆಗೆ ಅಷ್ಟೊಂದ್ ಕಡೆ ಹೋಟ್ಲುನೇ ಸಿಗ್ತಾ ಇರ್ಲಿಲ್ಲ. ಇನ್ನೊಂದ್ ಕಡೆ ಹೋಟ್ಲು ಸಿಕ್ತು ಅಪ್ಪ ಅಂತ ಹೇಳ್ಬಿಟ್ಟು ಹೋಗಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದೀವಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪ್ಲೀಸ್ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. Thank you.
ನಾನೇನು ಆಗ್ತಾನೆ.